ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಎಲ್ಲಪ್ಪ ಎರಿಯಪ್ಪ ಈ ಥರ ಟ್ರೆಡಿಷನಲ್ ಒಂದು ಫುಡ್ ಇದು. ನಮ್ಮ ಉಡುಪಿ ಮಂಗಳೂರಲ್ಲಿ ತುಂಬ ಜಾಸ್ತಿ ಇದು. ನಾವೆಲ್ಲ ಸ್ಕೂಲಿಂದ ಬರುವಾಗ ಬಿಸಿ ಬಿಸಿ ಮಾಡಿ ಇಟ್ಟರಷ್ಟು ಖುಷಿ ಆಗ್ತಿತ್ತಿದ್ದು ತಿನ್ನಲಿಕ್ಕೆ. ತುಂಬ ರುಚಿಯೂ ಆಗುತ್ತೆ ಮತ್ತು ಮಾಡಲಿಕ್ಕೆ ಏನೂ ಅಷ್ಟು ಕಷ್ಟ ಇಲ್ಲ, ಸುಲಭದಲ್ಲಿ ಯಾರು ಬೇಕಾದರೂ ಮಾಡ್ಬೋದು. ಮತ್ತು ನಮ್ಮ ರೆಸಿಪಿಗಳೆಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಮತ್ತು ನಮ್ಮ ರೆಸಿಪಿಗಳು ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ನಮಸ್ಕಾರ. ನೋಡಿ, ಒಂದು ಎರಡು ಲೋಟದಷ್ಟು ಅಕ್ಕಿ ನೆನೆ ಹಾಕ್ತೀನಿ. ಇದು ಎರಡು ಲೋಟ ಅಕ್ಕಿ ಹಾಕಿದ್ದೀನಿ. ಎರಡು ಲೋಟ ಅಕ್ಕಿಗೆ ಎರಡು ಸ್ಪೂನಷ್ಟು ಮೆಂತೆ ಹಾಕ್ತಾಯಿದ್ದೀನಿ. ಅದಕ್ಕೆ ಈಗ ಒಂದೆರಡು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದಕ್ಕೆ ಈಗ ನೀರು ಹಾಕಿ ಒಂದು ಮೂರು ಗಂಟೆ ನೆನೆ ಹಾಕ್ತೀನಿ. ಮೂರು ಗಂಟೆ ನೆನೆಲಿ ಇದು. ನೋಡಿ, ಅಕ್ಕಿ, ಉದ್ದಿನಬೇಳೆ, ಮೆಂತೆ ಎಲ್ಲ ಒಳ್ಳೆ ರೀತಿ ನೆಂದಿದೆ. ಈಗ ಮೂರು ಗಂಟೆ ಆಗಿದೆ. ಈಗ ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ, ಅದಕ್ಕೆ ಒಂದು ಗ್ಲಾಸಷ್ಟು ಬೆಲ್ಲ ತಗೊಂಡಿದ್ದೀನಿ. ಸ್ವೀಟ್ ನಮಗೆ ಎಷ್ಟು ಬೇಕೋ ಆ ಥರದಲ್ಲಿ ಹಾಕ್ಬೋದು, ಜಾಸ್ತಿ ಬೇಕಾದರೂ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ ಕಡಿಮೆ ಬೇಕಾದರೂ ಮಾಡ್ಕೊಳ್ಬೋದು. ಆಮೇಲೆ ಅದಕ್ಕೆ ಒಂದು ಮೂರು ಏಲಕ್ಕಿ, ಆಮೇಲೆ ಒಂದು ಹಿಡಿಯಷ್ಟು ಅವಲಕ್ಕಿ, ಒಂದು ಹಿಡಿ ಬರುತ್ತೆ ನೋಡಿ ಅಷ್ಟು ಅವಲಕ್ಕಿ ತಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನ್ ಜೀರಿಗೆ ಇದೆ, ಒಂದು ಒಂದು ಹಿಡಿಯಷ್ಟು ಅವಲಕ್ಕಿ ಇದೆ, ಒಂದು ಹಿಡಿಯಷ್ಟು ತೆಂಗಿನಕಾಯಿ ತುರಿ, ಎರಡು ಬಾಳೆಹಣ್ಣು ತಗೊಂಡಿದ್ದೀನಿ, ರುಚಿಗೆ ಬೇಕಾದಷ್ಟು ಉಪ್ಪು. ಇಷ್ಟು ಹಾಕಿ ಇದನ್ನು ಅಕ್ಕಿ ಜೊತೆ ರುಬ್ಕೊಳ್ತೀನಿ. ಈಗ ನೋಡಿ, ರುಬ್ಬಿಯಾಗಿದೆ. ಒಂದು ಟ್ರಿಪ್ ರುಬ್ಬಿದ್ದೀನಿ. ಮತ್ತು ತುಂಬ ನುಣ್ಣಗೆ ಏನು ಬೇಕಾಗಿಲ್ಲ, ಇದು ತುಂಬ ನುಣ್ಣಗೆ ಬೇಕಾಗಿಲ್ಲ, ನೀರು ದೋಸೆಷ್ಟು ನುಣ್ಣಗೆ ಬೇಡ, ಸ್ವಲ್ಪ ತರಿ ತರಿ ಇದ್ದರೆ ಸಾಕು, ಈ ಥರ ಇದ್ದರೆ ಸಾಕು. ನೋಡಿ, ಇನ್ನೊಂದು ಟ್ರಿಪ್ಪು ರುಬ್ಬಿಯಾಗಿದೆ. ನೀವು ಇದನ್ನು ಈಗಲೇ ಮಾಡ್ಬೋದು, ಈಗಲೇ ರುಬ್ಬಿ ಈಗಲೇ ಮಾಡ್ಬೋದು. ಇಲ್ಲ ಅಂದರೆ ಬೇಕಾದರೆ ಒಂದು ಗಂಟೆ ಬಿಟ್ಟು ಮಾಡಿದರೆ ಇನ್ನೂ ತುಂಬ ಸ್ಮೂತ್ ಆಗುತ್ತೆ. ಒಂದು ಗಂಟೆ ನಾನು ಬಿಟ್ಟು ಮಾಡ್ತೀನಿ ಇದನ್ನು. ನೋಡಿ, ಒಂದು ತಾಸು ಆಗಿದೆ. ಈಗ ಹಿಟ್ಟಿನ ಹದ ನೋಡಿ, ಇದೇ ಥರನೇ ಇರಬೇಕು. ನಮ್ಗೆ ಹೀಗೆ ಹಾಕ್ಲಿಕ್ಕೆ ಬರಬೇಕು. ಒಂದು ಸ್ವಲ್ಪ ಬೇಕಂದರೆ ಒಂದು ಸ್ವಲ್ಪ ಎಳ್ಳು ಹಾಕ್ಕೊಳ್ಬೋದು. ಒಂಚೂರು ಕಲರಿಗೆ ಬೇಕಾದರೆ ಒಂಚೂರು ಅರ್ಶಿನ ಪುಡಿ ಹಾಕ್ಕೊಳ್ಬೋದು. ಒಳ್ಳೆ ರೀತಿ ತಿರ್ಸ್ಕೊಳ್ಳೋ, ಮಿಕ್ಸ್ ಮಾಡ್ಕೊಳ್ಳೋ ಒಳ್ಳೆ ರೀತಿ. ಇದು ಕರೆಕ್ಟ್ ಇದೆ. ದೋಸೆ ಹಿಟ್ಟಿನ ಹದ ಇದೆ ನೋಡಿ, ಆ ಥರ ಇರಬೇಕು. ನೋಡಿ, ಗ್ಯಾಸ್ ಮೇಲೆ ಎಣ್ಣೆ ಇಟ್ಟಿದ್ದೀನಿ ಬಾಣಲೆಯಲ್ಲಿ. ಮತ್ತು ನಾವು ಈ ಕಡೆ ತೆಂಗಿನೆಣ್ಣೆನೇ ಹಾಕೋದು, ಇದಕ್ಕೆ ತುಂಬ ಟೇಸ್ಟ್ ಆಗುತ್ತೆ ತೆಂಗಿನೆಣ್ಣೆಯಲ್ಲಿ. ಈ ಥರ ಹಿಟ್ಟು ತೊಗೊಳ್ಬೇಕು, ಒಂದು ಒಂದು ಸ್ಪೂನಷ್ಟು ಹಿಟ್ಟು ತಗೊಂಡು ನೋಡಿ ಈ ಥರ ಎರಿಯುದು. ಒಂದೇ ಕಡೆ ಎರೆದ್ರೆ ಆಯಿತು, ಅದು ಉಬ್ಬಿ ಮೇಲೆ ಬರುತ್ತೆ ನೋಡಿ, ಉಬ್ಬಿ ಬಂತು ಮೇಲೆ. ಸ್ವಲ್ಪ ಕೆಳಗಿಂದ ಕಾಯ್ತು ಅನ್ನುವಾಗ ತಿರ್ಸಿ ಹಾಕಿದರೆ ಆಯಿತು. ಸ್ವಲ್ಪ ಎಣ್ಣೆ ಬೇಕಾದರೆ ಅದ್ರ ಮೇಲೆ ಹಾಕಿ, ಮಧ್ಯದಲ್ಲಿರುತ್ತಲ್ಲ ಈ ಥರ ಹಾಕಿ ಉಬ್ಬಿ ಬಂತು ಅಂದ ಕೂಡಲೇ ತಿರ್ಸಿ ಹಾಕಿದರೆ ಆಯ್ತು ನೋಡಿ. ಎರಡು ಕಡೆ ಒಳ್ಳೆ ರೀತಿ ಕರೆದು ತಗೊಂಡ್ರೆ ಆಯ್ತು. ಇದನ್ನು ಎರಿಯೋದ್ರಿಂದ ಎರೆಯಪ್ಪ ಅಂತಾರೆ. ಮೇಲೆ ಹಾಕಿದ ಕೂಡಲೇ ಎದ್ದು ಬರುತ್ತೆ ನೋಡಿ, ಅದು ಎರೆಯಪ್ಪ ಅಂತಾರೆ, ಎಲ್ಲಪ್ಪ ಅಂತಾರೆ. ಇಲ್ಲಿದು ನಮ್ಮ ಉಡುಪಿ ಮತ್ತು ಮಂಗಳೂರಿದ್ದು ಫೇಮಸ್ ಒಂದು ತಿಂಡಿ ಇದು.